ಹೌದಾ ರೀ? ಯಾಕೆ ಅಂತ ಒಂದು ಮಾತು ಕೇಳಬೇಕಲ್ವಾ? ಪಾಪ ಏನು ತೊಂದರೆ ಇಲ್ಲಿದ್ಲೋ ಏನೋ.
ಅಲ್ಲ ಮೀನಾ, ಅವಳು ನಿನಗೆ ದ್ರೋಹ ಮಾಡೋದಕ್ಕೆ ನೋಡಿದ್ಲು. ನಿನ್ನನ್ನು ಮನೆ ಬಿಟ್ಟು ಕಳಿಸಿ ನನ್ನ ಜೊತೆ ಜೀವನ ಮಾಡಬೇಕು ಅಂತ ಅನ್ಕೊಂಡ್ಲು. ಆದರೆ ನೀನು ಅವಳು ಕಷ್ಟದಲ್ಲಿದ್ದಾಳೆ ಅಂದಾಗ ಹೆಲ್ಪ್ ಮಾಡಬೇಕು ಅಲ್ವಾ ಅಂತ ಕೇಳ್ತಾ ಇದೆಯಲ್ಲ, ಎಷ್ಟು ದೊಡ್ಡ ಮನಸ್ಸು ಮೀನಾ ನಿಂದು. ನಿಜವಾಗ್ಲೂ ನೀನು ಗ್ರೇಟು ಮೀನಾ.
ರೀ, ಯಾರೇ ನಮಗೆ ಕೆಟ್ಟದ್ದು ಬಯಸಿದ್ರು ನಾವು ಅವರಿಗೆ ಒಳ್ಳೇದೇ ಬಯಸ್ಬೇಕು ರೀ. ಯಾಕಂದ್ರೆ ಮೇಲೆ ದೇವರೊಬ್ಬ ಇರ್ತಾನಲ್ಲ, ಅವ್ನು ನೋಡ್ತಾ ಇರ್ತಾನೆ ರೀ. ಹಾಗಾಗಿ ಅವ್ರು ನಮ್ಗೆ ಕೆಟ್ಟದ್ದು ಬಯಸಿದ್ದಾರೆ ಅಂತ ಹೇಳಿ ನಾವು ಅವ್ರಿಗೆ ಕೆಟ್ಟದ್ದು ಮಾಡ್ತಾ ಹೋದ್ರೆ ಅದನ್ನ ಹೇಗೆ ತಾನೇ ಇದು ಮಾಡೋಕ್ಕಾಗತ್ತೆ? ಹಾಗಾಗಿ ಏನು ಪ್ರಾಬ್ಲಮ್ ಅಂತ ಕೇಳಿದ್ರೆ ಗೊತ್ತಾಗ್ತಿತ್ತಲ್ವಾ ಪಾಪ ಏನು ಪ್ರಾಬ್ಲಮ್ ಅಲ್ಲಿದ್ರೋ ಏನೋ. ಏನಾದರೂ ನಿಮ್ಮಿಂದ ಹೆಲ್ಪ್ ಆಗೋದಿದ್ರೆ ನೀವು ಮಾಡಿದರೆ ಆಗ್ತಾ ಇತ್ತು.
ಬೇಡ ಮೀನಾ, ಬೇಡ. ನನಗೆ ಅವಳ ಸಹವಾಸನೇ ಬೇಡ. ಒಂದ್ಸರಿ ನನ್ನಿಂದ ನಿನಗೆ ದ್ರೋಹ ಆಗ್ತಾ ಇತ್ತು. ಇವಾಗ ಮತ್ತೆ ನಾವು ಎಷ್ಟು ಚೆನ್ನಾಗಿದ್ದೀವಿ. ನನಗೆ ನಿನ್ನ ಮೇಲೆ ತುಂಬಾ ಪ್ರೀತಿ ಇದೆ. ಇವಾಗ ನಿನ್ನ ಬಿಟ್ಟು ನನಗೆ ಇರೋಕ್ಕಾಗಲ್ಲ. ಮತ್ತೆ ಆ ರೀತಿ ನನಗೆ ಆಗೋದು ಇಷ್ಟನೂ ಇಲ್ಲ. ಇವಾಗ ನೀನು ನನ್ನ ಮಗು ತಾಯಿ ಆಗ್ತಾ ಇದೀಯ. ಈ ಖುಷಿ ಕೇಳಿ ನನಗೆ ಎಷ್ಟೋ ಖುಷಿಯಾಗಿದೆ. ಅಂಥದ್ರಲ್ಲಿ ಅವಳ ವಿಷಯ ಇದರಲ್ಲಿ ಬೇಕಾಗೇ ಇಲ್ಲ. ಇನ್ನೊಂದ್ಸರಿ ನೀನು ಅವಳ ವಿಷಯ ಮಾತಾಡಕ್ಕೆ ಹೋಗಬೇಡ, ನಾನು ಅವಳ ವಿಷಯ ಮಾತಾಡಲ್ಲ ಮೀನಾ.
ಸರಿ ರೀ, ನೀವೇ ಹೇಳಿದ್ಮೇಲೆ ನಾನು ಹೇಗಿಲ್ಲ ಅನ್ನೋಕ್ಕಾಗತ್ತೆ. ಸರಿ, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗಲಿ ರೀ. ರೀ, ಯಾಕೆ ಕರೆದ್ರಿ, ಯಾಕೆ ಕರೆದ್ರಿ ಅಂತ ಹೇಳೇ ಇಲ್ಲ. ಅವಳು ಫೋನ್ ಮಾಡಿದ್ಲು ಅಂತಾನೆ ಹೇಳ್ಬಿಟ್ರಿ. ಯಾಕೆ ಕರೆದ್ರಿ ಅಂತ ಹೇಳೇ ಇಲ್ಲ.
ಅದು ಮೀನಾ, ಏನೋ ಹೇಳಬೇಕು ಅಂತ ಕರೆದೆ. ಅವಳು ಫೋನ್ ಮಾಡಿದ ತಕ್ಷಣ ಅದನ್ನ ಮರ್ತೇ ಬಿಟ್ಟೆ. ಇನ್ನೊಂದ್ಸರಿ ನೆನಪಾದ್ರೆ ಹೇಳ್ತೀನಿ ಬಿಡು ಮೀನಾ. ಇವಾಗ ಬಂದಿದೆಯಲ್ಲ, ಬಾ, ರೆಸ್ಟ್ ಮಾಡಿ ಬಾ. ಕೆಲಸ ಮಾಡಿ ಮಾಡಿ ಸಾಕಾಗಿರುತ್ತೆ. ಇವಾಗ ಬೇರೆ ಪ್ರೆಗ್ನೆಂಟ್ ಇದೆಯಾ, ಸ್ವಲ್ಪ ರೆಸ್ಟ್ ಮಾಡು ಮೀನಾ.
ರೆಸ್ಟಾ ರೀ? ಅಲ್ಲ ರೀ, ವಾಕಿಂಗ್ ಮಾಡಬೇಕು. ಪ್ರೆಗ್ನೆಂಟ್ ಇದ್ಮೇಲೆ ನಾರ್ಮಲ್ ಡೆಲಿವರಿ ಆಗುತ್ತಂದ್ರೆ ನಾವು ಚೆನ್ನಾಗಿ ವಾಕಿಂಗ್ ಮಾಡಬೇಕು, ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು ರೀ. ಈ ರೀತಿ ಮಾಡಿದ್ರೆ ತಾನೇ ನಾವು ಚೆನ್ನಾಗಿರೋದು, ನಮ್ಮ ಮಗುನೂ ಚೆನ್ನಾಗಿರುತ್ತೆ. ನಾವು ಬರೀ ಮಲ್ಕೊಳ್ಳೋದೇ ಮಾಡಿಬಿಟ್ರೆ ಮಗುನೂ ಕೂಡ ಹುಟ್ಟಿದ ಮೇಲೆ ಬರೀ ಮಲ್ಕೊಳ್ಳೋದೇ ಮಾಡುತ್ತೆ.
<laughs> ನೀ ಹೇಳೋದು ಕೇಳಿ ನನಗಂತೂ ನಗು ಬರ್ತಾ ಇದೆ. ಅಲ್ಲ, ಇಷ್ಟ ಬೆಳಗ್ಗೆಯಿಂದನೂ ನೀ ಕೆಲಸ ಮಾಡಿದೀಯ, ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳಿದೆ.
ರೀ, ನನಗೆ ಯಾಕೋ ಮಧುನ ರಾಜು ಜೊತೆ ಕಳ್ಸೋದಕ್ಕೆ ಇಷ್ಟನೇ ಇಲ್ಲ ರೀ.
ಯಾಕೆ ಮೀನಾ, ಏನಾಯ್ತು?
ಇಲ್ಲ ರೀ, ಅದು ಅವಾಗ ರಾಜುನ ವಿಷಯದಲ್ಲಿ ಆ ರೀತಿ ಎಲ್ಲ ಆಯ್ತಲ್ಲ, ಆ ರೀತಿ ಆಗಿರೋದಕ್ಕೆ ಮಾವ ಕೂಡ ಹುಷಾರಿಲ್ಲ, ಅತ್ತೆ ಕೂಡ ತಲೆ ತಿರುಗಿ ಬಿದ್ದಿದ್ರು. ಹೀಗಾಗಿ ನನಗಂತೂ ಅವ್ರ ಜೊತೆ ಕಳ್ಸೋದಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಇವಾಗೂ ನನಗೆ ಡೌಟೆ, ಇವ್ರು ರಾಜುರೇನಾ ಅಥವಾ ಬೇರೆ ಯಾರೋನಾ ಅಂತ ಅನಿಸ್ತಾ ಇದೆ ರೀ. ಅದಕ್ಕಾಗಿ ನನಗೆ ತುಂಬಾನೇ ಗಾಬರಿ ಆಗ್ತಾ ಇದೆ.
ನೋಡ್ ಮೀನಾ, ನಾವು ಹಾಗೆ ಅಂತ ಕುಂತ್ರೆ ಹಾಗೇನೇ ಅನ್ಸುತ್ತೆ. ನಾವು ಅದನ್ನೆಲ್ಲ ಬಿಟ್ಟು ಯೋಚನೆ ಮಾಡ್ಬೇಕಲ್ವಾ? ಇವಾಗ ನೋಡು, ಅದೇ ರೀತಿ ನಾವು ಯೋಚನೆ ಮಾಡ್ತಾ ಇದ್ರೆ ಅದೇ ರೀತಿ ಇರುತ್ತೆ. ಅವಳೇ ಹೋಗೋದಕ್ಕೆ ರೆಡಿ ಆಗಿದ್ದಾಳೆ, ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ನನ್ನ ತಂಗಿ ಮೇಲಿರೋ ನಿನಗೆ ಈ ಪ್ರೀತಿ ನನಗೆ ತುಂಬಾನೇ ಇಷ್ಟ ಆಯಿತು. ಆದರೆ ಒಂದು ಮಾತು, ಅವಳು ಹೋಗ್ತೀನಿ ಅಂತ ಇದ್ದಾಳೆ, ಹಾಗೇನಾದ್ರೂ ಪ್ರಾಬ್ಲಮ್ ಅಂದರೆ ಅವಳು ನಮ್ಗೆ ಫೋನ್ ಮಾಡ್ತಿದ್ದೀನಿ ಅಂತ ಹೇಳಿದಾಳಲ್ಲ, ಯಾಕೆ ವರಿ ಮಾಡ್ಕೋತೀಯಾ? Don't worry. ನೀನು ಹೋಗಿ ಇವಾಗ ಸ್ವಲ್ಪ ವಾಕಿಂಗ್ ಮಾಡುವಂತೆ, ಊಟ ಮಾಡು, ಹೋಗಿ ವಾಕಿಂಗ್ ಮಾಡಿ ಬರೋಣಂತ.
ಸರಿ ರೀ, ನೀವು ಹೇಗೆ ಹೇಳ್ತೀರಾ ಅಂದರೆ ಅತ್ತೆನೂ ಹಾಗೆ ಹೇಳಿದರು. ಸರಿ ಮತ್ತೆ, ನಿಮ್ಮ ಇಷ್ಟನೇ ನನ್ನ ಇಷ್ಟ. ಸರಿ ಆಯಿತು ಬಿಡಿರಿ. ಸರಿ ರೀ, ನಾನು ಊಟ ಆಯಿತು ರೀ, ಅವಾಗಲೇ ಊಟ ಮಾಡಿದೆ, ಊಟ ಆಯಿತು. ಬೇಕಿದ್ರೆ ಸ್ವಲ್ಪ ವಾಕಿಂಗ್ ಹೋಗಿ ಬರೋಣವಾ?
ಈ ಗಂಟು ಮುಖ ಯಾಕೆ ಹಾಕೊಂಡಿದ್ಯಾ? ನಗು ಮೀನಾ, ನೀನ್ ನಗ್ತಾ ಇದ್ರನೇ ಚೆನ್ನ. ನಿನ್ ನಗೋ ಮುಖ ನೋಡಿದ್ರೆ ನನಗೆ ತುಂಬಾ ಇಷ್ಟ. ಈ ರೀತಿ ನೀವು ಹ್ಮ್ ಅಂತ ಮಾಡ್ಕೊಂಡ್ ಕೂತ್ರೆ ನಂಗೆ ನೋಡಕ್ ಮನ್ಸೇ ಬರಲ್ಲ ಗೊತ್ತಾ?
ಓಕೆನಾ?
Okay darling.
Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ದಾರಿ ತಪ್ಪಿದ ಮಗ ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾ ಇನ್ನೂ ಹೆಚ್ಚಿನ ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ ದಾರಿ ತಪ್ಪಿದ ಮಗ 3ರಿಂದ 4 ವಿಡಿಯೋ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಸಬ್ಸ್ಕ್ರೈಬರು ಜಾಸ್ತಿ ಆಗಬೇಕು, ವ್ಯೂವರ್ಸ್ ಕೂಡ ಜಾಸ್ತಿ ಆಗಬೇಕು. ಜಾಸ್ತಿ ಆದರೆ ನನಗೂ ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡಬೇಕು ಅನ್ನೋ ಒಂದು ಆಸೆ ಆಗುತ್ತೆ. ಹಾಗಾಗಿ ಕೇಳ್ತಾ ಇರೋದು ಅಷ್ಟೇ. ಇಲ್ಲಿ ತುಂಬಾ ಸೌಂಡ್ ಆಗ್ತಾ ಇದೆ, ಅಂದರೆ ಮನೆ ಕಟ್ತಾ ಇದ್ದಾರಲ್ಲ, ಹಾಗಾಗಿ ತುಂಬಾ ಸೌಂಡ್ ಆಗ್ತಾ ಇದೆ. ಇನ್ನು 6ನೇ ತಾರೀಕೆಲ್ಲ ಅವರು ಚತ್ತಾಕ್ತಾರೆ, ಹಾಗಾಗಿ ತುಂಬಾ ಸೌಂಡ್ ಆಗುತ್ತೆ. ಹಾಗಾಗಿ ನಾನು ನೋಡ್ತೀನಿ, ಅವಾಗ ಆದಷ್ಟು ಟ್ರೈ ಮಾಡ್ತೀನಿ. ಏನಿಲ್ಲ ಅಂದರೂ ಒಂದು ವಿಡಿಯೋ ಆದರೂ ನಾನು ಅಪ್ಲೋಡ್ ಮಾಡೇ ಬಿಡ್ತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅಂತ ಅನ್ಸುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೇಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೋಡು ಎಷ್ಟು ಚೆನ್ನಾಗಿ ಕಾಣ್ತೀಯ. ಈ ಸ್ಮೈಲ್ ಯಾವಾಗಲೂ ನಿನ್ನ ಮುಖದ ಮೇಲೆ ಹೀಗೆ ಇರಲಿ ಮೀನಾ. ಹೀಗೆ ಇರೋದನ್ನ ನೋಡೋದಕ್ಕೆ ನನಗೆ ತುಂಬಾ ಆಸೆ.
ಸರಿ ರೀ, ನಿಮ್ಮ ಇಷ್ಟನೇ ನನ್ನ ಇಷ್ಟ.
ಬಾವಾ ಬಾವಾ ಬನ್ನಿ ರಾಜು, ಒಳಗಡೆ ಬನ್ನಿ. ಸಾರಿ ಬಾವಾ, ನಿಮಗೆ ಡಿಸ್ಟರ್ಬ್ ಮಾಡಿದೆ ಅಂತ ಅನ್ಸುತ್ತೆ. ನಾನು ಆಮೇಲೆ ಬರ್ತೀನಿ ಬಾವಾ. ಅಯ್ಯೋ ಡಿಸ್ಟರ್ಬ್ ಏನಿಲ್ಲ, ಹಾಗೆ ನಾವು ವಾಕಿಂಗ್ ಹೋಗೋಕ್ಕೆ ರೆಡಿ ಆಗ್ತಾ ಇದ್ವಿ ಅಷ್ಟೇ. ಏನಿಲ್ಲ, ಬನ್ನಿ ಬನ್ನಿ, ಏನಿಲ್ಲ. ಏನಾಗಬೇಕಾಗಿತ್ತು? ಅದು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು.
ಸರಿ ರೀ, ನೀವು ಮಾತಾಡಿ, ನಾನು ಹೊರಗಡೆ ಇರ್ತೀನಿ. ನೀವು ಮಾತಾಡ್ಕೊಂಡು ಬನ್ನಿ, ನಾನು ಅಲ್ಲಿವರೆಗೂ ಅತ್ತೆ ಜೊತೆ ಸ್ವಲ್ಪ ಮಾತಾಡೋದಿದೆ, ಅವ್ರ ಜೊತೆ ನಾನು ಮಾತಾಡ್ತೀನಿ.
ಸರಿ ಆಯಿತು ಮೀನಾ. ಪರವಾಗಿಲ್ಲ ಮೀನಾ ಅವ್ರೆ, ನೀವು ಇಲ್ಲೇ ಇರ್ಬೋದು. ಹಾಂ ಅಂತ ಇದೇನು ಪರ್ಸನಲ್ ಇಲ್ಲ, ಹಾಗೆ ಅವ್ರ ಜೊತೆ ಮಾತಾಡಬೇಕು ಅಂತ ಅನ್ಕೊಂಡೆ ಕ್ಯಾಶುವಲ್ ಆಗಿ. ಇಲ್ಲೇ ಇರಿ, ಪರವಾಗಿಲ್ಲ.
ಇಲ್ಲ ಇಲ್ಲ, ನೀವು ಮಾತಾಡಿ, ನಾನು ಹೋಗ್ತೀನಿ.
ಅಯ್ಯೋ ನೀನು ಇಲ್ಲೇ ಇರು, ನಿನ್ನನ್ನು ನೋಡುತ್ತಾ ಮಾತಾಡ್ತಾ ಇದ್ರೆ ಹಾಗೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ಅದರಲ್ಲೂ ನೀನು ನೋಡಕತ್ರೆ ಸಾಕು, ನೋಡ್ತಾನೇ ಇರಬೇಕು ಅನ್ಸುತ್ತೆ. ಅಂಥದ್ರಲ್ಲಿ ಹೋಗ್ತಾಳಂತೆ. ಇವಳನ್ನ ನೋಡೋಕೆ ನಾನಿಲ್ಲಿ ಮಾತೇನೋ ನೆಪ ಮಾಡ್ಕೊಂಡು ಇಲ್ಲಿಗೆ ಬಂದರೆ ಇವಳು ಇಲ್ಲಿಂದ ಹೋಗೋದಕ್ಕೆ ನಿಂತಿದ್ದಾಳೆ. ನಿಂತ್ಕೊಳ್ಳಿ ಮೀನಾ ಅವರೇ, ಯಾಕೆ ಹೋಗ್ತೀರಾ? ಏನಂತ ಪರ್ಸನಲ್ ಏನಿಲ್ಲ, ನೀವು ಇರಿ, ನಿಮ್ಮ ಜೊತೆ ಮಾತಾಡಬೇಕು ಸ್ವಲ್ಪ. ಮೀನಾ ಅವ್ರು ಅಷ್ಟೇ ಹೇಳ್ತಾ ಇದ್ರೆ ಬಾ ಇಲ್ಲಿ, ಆಮೇಲೆ ಹೋಗುವಂತೆ.
ಸರಿ ರೀ.
ನಿಮ್ಮಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ. Thanks Raju ಅವರೇ. ಅಯ್ಯೋ ಬಾವ, ನನಗೆಲ್ಲ ಯಾಕೆ thanks ಹೇಳ್ತೀರಾ? ನೀವು ಚೆನ್ನಾಗಿ ಕಾಣ್ತಾ ಇದ್ದೀವಿ, ನಾವಿಬ್ಬರು ಜೋಡಿ ಚೆನ್ನಾಗಿದೀಯ ಅಂದ್ರಲ್ಲ, ಅದಕ್ಕೆ ನಿಮಗೆ thanks ಅಂತ ಹೇಳಿದೆ. ಓ ಹೌದಾ, ಸರಿ ಬಾವ. ಹೇಳಿ ರಾಜು ಅವರೇ, ಏನು ಮಾತಾಡ್ಬೇಕಂದ್ರಿ ಅಲ್ಲ, ಹೇಳಿ.
ಅದು ಬಾವ, ನಾವು ಇವತ್ತು ಸಾಯಂಕಾಲನೇ ಹೋಗಬೇಕು ಅಂತ ಅಂದ್ಕೊಂಡ್ವಿ. ನಾಳೆ ಎಲ್ಲ ಅಂದರೆ ಅಲ್ಲಿಗೆ ಹೋಗಿ ಮುಟ್ತೀವಿ. ನೀವೇನು ಹೇಳ್ತೀರಾ ಅಂತ ಕೇಳೋದಕ್ಕೆ ಬಂದೆ. ಪ್ಲೀಸ್ ಕಳಿಸ್ಕೊಡ್ತೀರಾ ಇವತ್ತೇ? ಯಾಕಂದರೆ ನಾಳೆ ಅಲ್ಲಿ ನಾನು ಹೋಗಿ ಕೆಲ್ಸಕ್ಕೆ ಜಾಯ್ನ್ ಆಗಬೇಕಲ್ವಾ? ಸೊ ಹಾಗಾಗಿ ಅತ್ತೆನೇ ಕೇಳಿದೆ, ಅತ್ತೆ ಒಂದ್ಸರಿ ತರುಣ್ನ ಕೇಳು ಅಂತ ಅಂದರು. ಅದಕ್ಕೆ ನಿಮ್ಮನ್ನ ಕೇಳಿದ್ರೆ ಆಯ್ತು ಅಂತ ಇಲ್ಲಿವರೆಗೂ ಬಂದಿದೆ.
ಇವತ್ತೇನ? ಇವತ್ತು ಬೇಡ ರಾಜು ಅವರೇ, ನಾಳೆ ಬೇಕಿದ್ರೆ ಹೋಗಿ, ಇವತ್ತು ಮಾತ್ರ ಬೇಡ.
ಯಾಕೆ ಮೀನಾ ಅವ್ರೆ, ಇವತ್ತು ಹೋದ್ರೆ ಏನಾಗುತ್ತೆ?
ಅದು ಅದು ಇವತ್ತೊಂದು ದಿನ ನಾನು ಮಧುನ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಪ್ಲೀಸ್, ನಾಳೆ ಬೇಕಿದ್ರೆ ಕರ್ಕೊಂಡು ಹೋಗಿ.
ಹೌದು ರಾಜು ಅವರೇ, ಹಾಗೆ ಮಾಡಿ. ಪಾಪ ಮೀನಾ ಅಷ್ಟೊಂದು ಕೇಳ್ಕೊತಾ ಇದ್ದಾಳೆ, ಇವತ್ತೊಂದಿನ ಇದ್ದು ನಾಳೆ ಹೋಗಿ, ಸರಿನಾ? ಸರಿ ಆಯಿತು ಬಿಡಿ ಬಾವ ಅವರೇ, ನಾಳೆನೇ ಹೋಗ್ತೀವಿ. ನೀವು ಇಷ್ಟೊಂದು ಕೇಳ್ಕೊತಾ ಇದ್ದಾರೆ ಅಂದರೆ ಇವತ್ತೊಂದಿನ ಇದ್ದು ನಾಳೆ ಸಾಯಂಕಾಲ ಎಲ್ಲ ನಾವು ಹೋಗ್ತೀವಿ. ಸರಿ ಆಯಿತು ರಾಜು ಅವರೇ, ಮತ್ತೇನಾದರೂ ಇತ್ತಾ? ಮತ್ತೇನಿಲ್ಲ ಬಾವ ಅವರೇ, ಅದನ್ನೇ ಕೇಳೋದಕ್ಕೆ ಬಂದಿದ್ದೆ ಅಷ್ಟೇ. ಹೌದಾ, ಸರಿ ಆಯ್ತು ಬಿಡಿ. ಸರಿ ಆಗಿದ್ರೆ ನಾನು ಹೋಗ್ತೀನಿ. ಸರಿ ಆಯಿತು ರಾಜು ಅವರೇ.
ಮಧು, ಏನು ಮಾಡ್ತಾ ಇದೀಯಾ? ಅದು ಅದಕ್ಕೆ ಬಟ್ಟೆ ಒಣಗಾಕ್ತಾ ಇದ್ದೆ ಅದಕ್ಕೆ. ಮತ್ತೆ ನೀವು ನಾಳೆ ಹೋಗು ಅಂದ್ರೆ ಅಂತಲ್ವಾ, ಅದಕ್ಕೆ ನಾಳೆ ಹೋದ್ರಾಯ್ತು ಅಂತ ಹೇಳಿ ಇವತ್ತೆಲ್ಲ ಬಟ್ಟೆನ ಒಗೆದು ಹಾಕಿದ್ದೆ. ಅವನೇ ಬಟ್ಟೆ ಒಣಸ್ಕೊಂಡು ನಾಳೆ ತಗೊಂಡು ಹೋದ್ರಾಯ್ತು ಅಂತ ಹಾಕ್ತಾ ಇದ್ದೆ ಅದಕ್ಕೆ. ಹೌದಾ, ಸರಿ ಆಯ್ತು. ಮಧು, ನಾಳೆ ನೀನು ಹೋಗ್ಲೇಬೇಕಾ? ಹೌದು ಅದಕ್ಕೆ. ಯಾಕೆ ಈ ರೀತಿ ಕೇಳ್ತಾ ಇದ್ದೀರಾ? ನನ್ನನ್ನು ಕಳ್ಸೋದಕ್ಕೆ ನಿಮಗೆ ಮನ್ಸಿಲ್ವಾ? ಇಲ್ಲ ಮಧು, ನಿನ್ನನ್ನು ಕಳ್ಸೋದಕ್ಕೆ ನನಗೆ ಮನಸ್ಸೇ ಇಲ್ಲ. ನಿನ್ನನ್ನು ಇಲ್ಲೇ ಇಟ್ಕೋಬೇಕು ಅಂತ ಎಷ್ಟು ಟ್ರೈ ಮಾಡಿದೆ, ಆದ್ರೆ ನಿನ್ನ ಗಂಡ ಮಾತೇ ಕೇಳ್ತಾ ಇಲ್ಲ. ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದಾರೆ. ಏನು ಮಾಡಬೇಕು ಅಂತ ನನಗಂತೂ ಗೊತ್ತೇ ಆಗ್ತಾ ಇಲ್ಲ. ಪ್ಲೀಸ್ ಮಧು, ನೀನಾದರೂ ಇಲ್ಲೇ ಇರು. ಇಲ್ಲ ಅದಕ್ಕೆ, ನನಗೂ ನಿಮ್ಮನ್ನು ಬಿಟ್ಟು ಹೋಗೋಕೆ ಮನಸ್ಸಿಲ್ಲ ಅದಕ್ಕೆ. ಆದರೆ ಏನು ಮಾಡಲಿ ಅದಕ್ಕೆ, ನಿಮ್ಮಂತ ಅದಕ್ಕೆ ಸಿಗೋದಕ್ಕೆ ನಾನು 7 ಜನ್ಮದ ಪುಣ್ಯ ಮಾಡಿದ್ದೀನಿ ಅದಕ್ಕೆ. ನನಗೂ ನಿನ್ನ ಕಳ್ಸೋದಕ್ಕೆ ಮನಸ್ಸೇ ಇಲ್ಲ ಮಧು. ಮತ್ತೆ ಅಲ್ಲಿಗೆ ಹೋದ್ಮೇಲೆ ಇದೇ ರೀತಿ ಆದ್ರೆ ಏನು ಮಾಡೋದು ಅನ್ನೋದೇ ನನ್ನ ಭಯ. ಹಾಗೆಲ್ಲ ಏನಾಗಲ್ಲ ಅದಕ್ಕೆ. ಹಾಗೇನಾದ್ರೂ ಇದ್ರೆ ನಾನು ನಿಮ್ಗೆ ಮುಂಚೆನೆ ಫೋನ್ ಮಾಡ್ತೀನಿ, ಸರಿನಾ ಅದಕ್ಕೆ?